ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತಂದರೆ, ಕೆಲವು ಸತಿ ನಮಗೆ ಕಾರಣನೇ ಇರಲ್ಲ, ಏನೋ ಒಂಥರ ಬೇಜಾರಾಗ್ತಾ ಇರತ್ತೆ. ರೀಸನ್ ಹುಡುಕಿದ್ರೆ ಎಲ್ಲವೂ ಸರಿಯಾಗಿರುತ್ತೆ, ಆದರೂ ಏನೋ ಒಂಥರ ಮನಸ್ಸಲ್ಲಿ ಖುಷಿ ಇಲ್ಲ, ನನಗೇನಾಗ್ತಿದೆ ಅಂತಾನೆ ನನಗೆ ಗೊತ್ತಾಗ್ತಾ ಇರಲ್ಲ. ಆದರೆ ಯಾಕೆ ಹೀಗೆ ಅನಿಸ್ತಾ ಇದೆ, ನನ್ನ ಎಮೋಷ್ನಲ್ಲಿ ನನ್ಗೆ ಯಾಕೆ ಇಂಬ್ಯಾಲೆನ್ಸ್ ಫೀಲ್ ಆಗ್ತಾ ಇದೆ, ಇದನ್ನು ಹೇಗೆ ಸರಿಪಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ಮಾತಾಡ್ತಾ ಹೋಗೋಣ. ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಹವ್ಯಾಸ ಇರುತ್ತೆ. ಕೆಲವು ಸತಿ ನಾವು ಹಾಡೋದನ್ನ ಇಷ್ಟಪಡ್ತೀವಿ, ಅಥವಾ ಹಾಡು ಕೇಳೋದು ಆಗಿರ್ಬೋದು, ಡ್ಯಾನ್ಸ್ ಮಾಡೋದಾಗಿರ್ಬೋದು, ಯಾವುದಾದ್ರೂ ಒಂದು ಹವ್ಯಾಸ ಮನುಷ್ಯನಿಗಿದ್ದೇ ಇರುತ್ತೆ ಅಲ್ವಾ? ಆದರೆ ಮೊಬೈಲ್ ನೋಡೋದು, ಟಿವಿ ನೋಡೋದು ಹವ್ಯಾಸ ಅಲ್ಲ. ಆದರೆ ನಮ್ಮ ಎಮೋಷ್ನಲ್ ಹ್ಯಾಬಿಟ್ಸಿಂದ ಕೂಡ ನಮ್ಮ ನಡವಳಿಕೆಯಲ್ಲಿ ಬದಲಾವಣೆಯನ್ನು ತಂದ್ಕೋಬೋದು. ಏನಿದು ಎಮೋಷ್ನಲ್ ಹ್ಯಾಬಿಟ್ಸ್ ಅಂದರೆ, ಹೇಗೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ನೋಡಿ, ಸೆಲ್ಫ್ ಅವೇರ್ನೆಸ್ ಅನ್ನೋದು ತುಂಬಾನೇ ಮುಖ್ಯ. ಎಷ್ಟೋ ಸತಿ ನಮ್ಗೆ ಯಾರೋ ಒಬ್ರು ಹೇಳಿದಾಗ ಅದನ್ನ ತಗೊಳ್ಳೋ ಸೌಜನ್ಯನೂ ನಮಗಿರಲ್ಲ, ತಾಳ್ಮೆನೂ ಇರಲ್ಲ. ಆದರೆ ನಮಗೆ ಏನಾಗ್ತಿದೆ ಅಂತಾನೆ ನಮಗೆ ಕೆಲವು ಸತಿ ಗೊತ್ತಾಗಲ್ಲ. ಅದನ್ನೇ ಹೇಳ್ದೆ ಅಲ್ವಾ ಶುರುವಿಗೆ, ಯಾಕೋ ಒಂಥರ ಬೇಜಾರಾಗ್ತಿದೆ, ನೋವಾಗ್ತಿದೆ, ಏನು ಯಾರಿಗೂ ಹೇಳ್ಕೊಳ್ಬೇಕು ಅಂತನೂ ಅನಿಸ್ತಾ ಇಲ್ಲ, ಏನಾಗ್ತಾ ಇದೆ ಅಂತನೂ ಗೊತ್ತಾಗ್ತಾ ಇಲ್ಲ ಅನ್ನೋದನ್ನ ನಮ್ಗೆ ಎಷ್ಟೋ ಸತಿ ಫೀಲ್ ಆಗುತ್ತೆ. ಈ ಸೆಲ್ಫ್ ಡಿಸ್ಕನೆಕ್ಷನ್ ಅಂತ ಕರೀತಾರೆ. ಆದರೆ ಇದು ಯಾಕಪ್ಪ ಆಗತ್ತೆ ಅಂತ ಹೇಳಿದ್ರೆ, ಕೆಲವು ನಮ್ಮ ಹವ್ಯಾಸಗಳು, ಏನು ಈ ಹವ್ಯಾಸ ಅಂತ ಹೇಳಿದ್ರೆ, ಸದಾ ಎಕ್ಸೆಸ್ ಆಗಿ ಮೊಬೈಲನ್ನು ನೋಡ್ತಾ ಇರೋದು, ಅವ್ರ ಇವ್ರ ಅಪ್ರೂವಲನ್ನು ಕೇಳ್ತಾ ಇರೋದು, ಅಥವಾ ನನ್ನ ಬಗ್ಗೆ ಯಾರು ಏನು ಅನ್ಕೋತಾರೆ, ಇವ್ರೇನು ಹೇಳ್ತಾರೆ, ಅವ್ರೇನು ಹೇಳ್ತಾರೆ ಅಂತ ಸದಾ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋದ್ರಿಂದ ಕೂಡ ನಮಗೆ ಸೆಲ್ಫ್ ಡಿಸ್ಕನೆಕ್ಷನ್ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ನೀವು ಅವ್ರ ಜೀವನ ನಡೆಸ್ತಿದ್ದೀರ ಹೊರತು ನಿಮ್ಮ ಜೀವನವನ್ನ ನೀವು ನಡೆಸ್ತಾ ಇಲ್ಲ. ಆದರೆ ಒಳ್ಳೆ ಅಭ್ಯಾಸಗಳನ್ನು ಹೇಗೆ ಬೆಳೆಸ್ಕೊಳ್ಳೋದು, ಎಮೋಷ್ನಲ್ ಹ್ಯಾಬಿಟ್ಸನ್ನು ಹೇಗೆ ಬೆಳೆಸ್ಕೊಳ್ಳೋದು ಅಂತ ಹೇಳಿದ್ರೆ ಜರ್ನಲಿಂಗ್. ನೋಡಿ, ನಿಮಗೆ ಏನು ಅನ್ನಿಸ್ತಾ ಇದೆ, ಏನು ಭಾವನೆಗಳಾಗ್ತಾ ಇದೆ, ಮಲಗಕ್ಕಿಂತ ಮುಂಚೆ 10 ನಿಮಿಷ ಮುಂಚೆ ನಾನು ಕಳೆದ ಸಂಚಿಕೆಯಲ್ಲಿ ಹೇಳ್ಕೊಟ್ಟಿದ್ದೆ ಸೇವರಿಂಗ್ ಟೆಕ್ನಿಕ್ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಏನು ಒಳ್ಳೆ ವಿಷಯಗಳಾಗಿರುತ್ತೆ ಅದನ್ನ ನೆನೆಸ್ಕೊಳ್ಳೋದಾಗಿರ್ಬೋದು, ಅಥವಾ ಏನಾದ್ರೂ ಯಾರೋ ಒಬ್ರು ನಿಮಗೆ ನೋವು ಮಾಡಿರ್ತಾರೆ, ಬೇಜಾರು ಮಾಡಿರ್ತಾರೆ, ಅಥವಾ ಯಾರೋ ಒಬ್ರು ನಿಮಗೆ ಅವಮಾನ ಮಾಡಿರ್ತಾರೆ, ಅದನ್ನ ಒಂದು ಸೈಡಲ್ಲಿ ಬರೆದು ಅದನ್ನು ಸುಟ್ಟು ಹಾಕ್ಬಿಡೋದು. ಯಾಕೆ ಅದನ್ನ ಇಡಬಾರ್ದು ಅಂತ ಹೇಳಿದ್ರೆ ನೀವು ಅದನ್ನೇ ಹೆಚ್ಚಾಗಿ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀರಾ. ಆದರೆ ಯಾವಾಗ ಇದನ್ನ ಬರೆದು let go ಮಾಡ್ತಾ ಹೋಗ್ತೀರಾ, ನಿಮ್ಮ ಬಾಡಿ ಕೂಡ ಲೈಟ್ ಆಗ್ತಾ ಇರುತ್ತೆ, ಎಮೋಷ್ನಲಿ ಕೂಡ ನೀವು ಲೈಟರ್ ಆಗ್ತಾ ಹೋಗ್ತೀರಾ. ಯಾವುದೇ ಕಾರಣಕ್ಕೂ ಮಲ್ಗಕ್ಕಿಂತ 1 ಅವರ್ ಮುಂಚೆ ಮೊಬೈಲನ್ನು ನೋಡೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಕ್ರೈಮ್ ಸೀನ್ಗಳನ್ನು ನೋಡೋದಾಗಿರ್ಬೋದು, ಅಥವಾ ಕೆಟ್ಟ ವಿಷಯಗಳ ಬಗ್ಗೆ ಆಗಿರ್ಬೋದು, ಜಗಳ ಆಗಿರ್ಬೋದು, ಇದು ಯಾವುದನ್ನು ಮಾಡಬೇಡಿ. ಯಾಕಂತಂದಾಗ ನೀವು ಮಲಗದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಸುತ್ತ ಮನಸ್ಸು ತುಂಬಾನೇ ಆಕ್ಟಿವ್ ಆಗಿರುತ್ತೆ. ಯಾವಾಗ ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಮಲಗ್ತಿರೋ ಖಂಡಿತವಾಗ್ಲೂ ನಿಮಗೆ ಅದನ್ನೇ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀರಾ, ಕನಸಲ್ಲೂ ಕೂಡ ಅದೇ ಬರ್ತಾ ಹೋಗುತ್ತೆ.
ಮತ್ತು ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ ದೇಹಕ್ಕೆ ವರ್ಕೌಟ್. ಹೌದು, ಬರೀ ದೇಹಕ್ಕೂ ಮಾನಸಿಕಕ್ಕೂ ಏನಪ್ಪ ಸಂಬಂಧ ಅಂತ ಹೇಳಿದ್ರೆ, ಯಾವಾಗ ನೀವು ನಿಮ್ಮ ಬಾಡಿ ತೂಕವನ್ನು ಸರಿಯಾಗಿ ಇಟ್ಕೋತೀರಾ, ನಿಮ್ಮ ಸ್ಟ್ರೆಸ್ ಲೆವೆಲ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ನೋಡಿ, ಈಗ ಎಕ್ಸಾಂಪಲ್ ಜಿಮ್ಮಿಗೆ ಹೋಗ್ತೀರಾ ಅಂತ ಇಟ್ಕೊಳ್ಳೋಣ. ಒಂದು 30 kg ವೆಯ್ಟನ್ನು ಎತ್ತುತ್ತೀರಾ. ನಿಮ್ಮ ದೇಹಕ್ಕೆ ಗೊತ್ತು ಅದು ಬರೀ ನಾನು 30 ಸೆಕೆಂಡ್ಸ್ ಮಾತ್ರ ಈ ವೆಯ್ಟನ್ನು ಇಟ್ಕೊಂಡಿರ್ತೀನಿ ಅಂತ. ಹಾಗೆ ನಮ್ಮ ಮನಸ್ಸಿಗೆ ಕೂಡ ನಮಗೆ ಕಷ್ಟ ಬಂದಾಗ ನಾವೇನು ಮಾಡ್ತೀವಿ, ಅಯ್ಯೋ ನನ್ನ ಇಡೀ ಜೀವಮಾನ ಹಿಂಗೆ ಇದ್ಬಿಡ್ತೀನ, ನನ್ನ ಲೈಫೆಲ್ಲ ಬರೀ ಇಷ್ಟೇನಾ ಅಂತೆಲ್ಲ ನಾವು ನಮಗೆ ನಾವು ಮಾತಾಡ್ಕೋತಾ ಹೋಗ್ತೀವಿ. ಆದರೆ ನಿಜ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಅದೆಲ್ಲವೂ ಸರಿಸಮಾನವಾಗಿದ್ರೇ ಜೀವನ. ಲೈಫು ತುಂಬಾನೇ ಚೆನ್ನಾಗಿ ಬರೀ ಸುಖವನ್ನೇ ನಾವು ಅನುಭವಿಸ್ತಾ ಇದ್ರೆ ಕೂಡ ನಮಗೆ ಬೇಜಾರಾಗ್ಬಿಡುತ್ತೆ, ನಾವು ಡಿಪ್ರೆಷನ್ಗೆ ಒಳಗಾಗ್ತೀವಿ. ಹಾಗೆ ನಮಗೆ ಕಷ್ಟ ಬಂದಾಗ ಇಷ್ಟೊಂದು ಪಾಠಗಳನ್ನು ಕಲಿತಾ ಹೋಗ್ತೀವಿ, ಅದನ್ನೇ ಜೀವನ ಅಂತ ಕರೆಯೋದು. ಹಾಗಾಗಿ ನಿಮ್ಮ ದೇಹಕ್ಕೆ ಎಕ್ಸಸೈಸ್ ಅನ್ನೋದು ತುಂಬಾನೇ ಮುಖ್ಯ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಪಾಸಿಟಿವ್ ಸೆಲ್ಫ್ ಟಾಕ್. ನಾವು ಏನು ಮಾಡ್ತೀವಿ, ನಮ್ಮ ಬಗ್ಗೆ ನಾವು ಎಷ್ಟು ಕೆಟ್ಟದಾಗಿ ಮಾತಾಡ್ಕೋತೀವಿ ಅಂತ ಹೇಳಿದ್ರೆ, ನಾನೊಬ್ಬಳು ದಡ್ಡಿ, ನಾನೊಬ್ಬ ದಡ್ಡ, ನನ್ನ ಕೆಲ್ಸಕ್ಕೆ ಬಾರದರೋಳು, ನಾನು ದಪ್ಪಗಿದ್ದೀನಿ, ಸಣ್ಣಕ್ಕಿದ್ದೀನಿ, ಕಪ್ಪಗಿದ್ದೀನಿ, ಹಿಂಗೆಲ್ಲ ನಮ್ಮ ಬಗ್ಗೆ ನಾವು ಕೆಟ್ಟ ಕೆಟ್ಟದಾಗಿ ನಾವು ಮಾತಾಡ್ಕೋತಾ ಇರ್ತೀವಿ. ಬೇರೆಯವ್ರು ಮಾತಾಡೋದಿರ್ಲಿ, ನಮ್ಮ ಬಗ್ಗೆ ನಾವೇ ಹಿಂಗೆ ಮಾತಾಡ್ಕೊಂಡ್ರೆ ಬೇರೆಯವ್ರು ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ? ಅದ್ರ ಬದಲಾಗಿ ನಿಮಗೆ ನೀವು ಆ ಪ್ರಿನ್ಸೆಸ್ ಟ್ರೀಟ್ಮೆಂಟನ್ನು ಕೊಟ್ಕೊಳ್ಳಿ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಸೆಲ್ಫ್ ಲವ್ ಅಂದರೆ ಏನು, ಸೆಲ್ಫ್ ಲವ್ ಅನ್ನು ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ಸೆಲ್ಫ್ ಲವ್ ಅಂತ ಹೇಳಿದ್ರೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದಲ್ಲ, ಚೆನ್ನಾಗಿ ಕಾಣಿಸೋದಲ್ಲ, ಸೆಲ್ಫ್ ಲವ್ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಒಂದು ಸಂಚಿಕೆ ಮಾಡ್ತೀನಿ. ಅದರಲ್ಲಿ ಹೇಗೆ ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದು, ಹೇಗೆ ಸೆಲ್ಫ್ ಲವ್ ಅನ್ನು ಪ್ರಾಕ್ಟೀಸ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಈ ಎಮೋಷನಲ್ ಹ್ಯಾಬಿಟ್ಸನ್ನು ಫಾಲೋ ಮಾಡ್ತಾ ಹೋಗಿ ಖಂಡಿತವಾಗ್ಲೂ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ ಧ್ಯಾನ ಮಾಡೋದು, ಮೆಡಿಟೇಷನ್. ನೋಡಿ, ನಾವು ಅನ್ಕೊಂಬಿಡ್ತೀವಿ ಸ್ಪಿರಿಚುಯಾಲಿಟಿ ಅನ್ನೋದು 60 ವರ್ಷ ನಂತರ ಬೇಕಾಗಿರೋದು ಅಂತ. 60 ವರ್ಷ ಆದಮೇಲೆ ನಮ್ಗೆ ಇಲ್ಲಿ ಇರೋದೇ ಕಮ್ಮಿ ಸಮಯ ಅಲ್ವಾ? ಹಾಗಾಗಿ ಈ ಸ್ಪಿರಿಚುಯಾಲಿಟಿನ ಯೂತಿಂದ ನಾವು ಪ್ರಾಕ್ಟೀಸ್ ಮಾಡಬೇಕು. ಯಾವಾಗ ನಮಗೆ ಯೌವನ ಇರುತ್ತೆ, ಶಕ್ತಿ ಇರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅದು ಬಿಟ್ಟು ನನ್ಗೆ ವಯಸ್ಸಾದಾಗ ನಾನು ಮಾಡ್ತಾ ಹೋಗ್ತೀನಿ, ಆವಾಗ ಮಾಡತ್ತೆ ನೋಡೋಣ, ಆವಾಗ ಧ್ಯಾನ ಮಾಡೋಣ ಅಂತ ಹೇಳಿದ್ರೆ ಪ್ರತಿಯೊಂದು ಸಂಬಂಧವೂ ಇಂಪಾರ್ಟೆಂಟು. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಸಂಬಂಧ ಯಾವುದು ಅಂತ ಹೇಳಿದ್ರೆ ನಮ್ಮ ಜೊತೆ ನಮಗಿರುವಂಥ ಸಂಬಂಧ. ಅದನ್ನು ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ಧ್ಯಾನ ಮಾಡಬೇಕು. ಯಾವಾಗ ನೀವು ಧ್ಯಾನ ಮಾಡ್ತೀರೋ ಅದು ಒಂದು ನಿಮ್ಮ ಜೊತೆ ಇರ್ತಕ್ಕಂಥ ಸೋಲ್ ಕನೆಕ್ಷನ್. ಅದನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಯಾವಾಗಲೂ ನೋಡಿ, ಇಡೀ 24 ಗಂಟೆ ನಿಮಗೋಸ್ಕರ ನೀವು 5 ನಿಮಿಷ ಕೊಟ್ಕೊಳ್ಳೋಕ್ಕಾಗಲ್ವೇನ್ರಿ? 15 ನಿಮಿಷ ನಿಮ್ಮ ಮನಸ್ಸಿಗೆ, 45 ನಿಮಿಷ ನಿಮ್ಮ ದೇಹಕ್ಕೆ ಕೊಡ್ತಾ ಹೋಗಿ. ನಿಮ್ಮ ಜೀವನದಲ್ಲಿ ಆಗೋ ಚೇಂಜಸನ್ನು ನೀವೇ ನೋಡ್ತಾ ಹೋಗ್ತೀರಂತ ಹೇಳ್ತಾ ಇವತ್ತಿನ ಸಂಚಿಕೆ ನಾನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.